ಬಂದಿಲ್ರಿ, ಇನ್ನ ಬರಾತದ್ರಿ, ಲೇಟ್ ಆಗೈತ್ರಿ ಟ್ರೈನ್. ಎಲ್ಲಿ ಇರ್ಲಾಕ್ ಬರ್ರಿ. ನೋಡ್ರಿ ಫ್ರೆಂಡ್ಸ್, ನಾವು ಈಗ ಹೊರಗೆ ಹೋಗಾತೀವ್ರಿ. ನೋಡ್ರಿ ಫ್ರೆಂಡ್ಸ್, ಫಸ್ಟಿಗೆ ಎಂಟ್ರ್ ಆದಾಗ.
ನೋಡ್ರಿ ಫ್ರೆಂಡ್ಸ, ಈಗ ನಾವು ಒಳಗೆ ಬಂದು ಇಲ್ಲಿ ಲೈಟ್ ಹೋಗೋದತ್ರಿ ಫ್ರೆಂಡ್ಸ ಇಲ್ಲಿ.
Hi hello good morning friends. ನೋಡ್ರಿ ಇಲ್ಲಿ ಈಗ ಇವತ್ತು ಜಲ್ದಿನೇ ಎದ್ದೀವ್ರಿ ನಾವು. ಅಂದ್ರೆ 5:30 ಗಂಟೆಗೆ ಎದ್ದೀವ್ರಿ. ಇಲ್ಲಿ ಆಲಿಯಾ ಸ್ವಲ್ಪ ರೆಡಿ ಆಗ್ಯಾಳ್ರಿ, ಇನ್ನೂ ಸ್ವಲ್ಪ ರೆಡಿ ಆಗ್ಬೇಕ್ರಿ. ಇಲ್ಲಿ ಅಮ್ಮ ಅವರು ರೆಡಿ ಆಗಿ ಕೂತಾರ್ರಿ, ಅವ್ರದ್ದು ಬಾಕಿ ಐತ್ರಿ. ಇಲ್ಲಿ ಖುಷಿ ಅವ್ರು ರೆಡಿ ಹಾಕಕತ್ತಾರ್ರಿ. ಮತ್ತು ಇಲ್ಲಿ ಶೋಯಬ್ ಅವರು ಬುಕ್ಕ ಹಿಡ್ಕೊಂಡು ಕೂತಾರ್ರಿ, ಗುಂಡಾಗತ್ಲೆ ಹಾಕೊಂಡು ಚೈನ್ ಗೀನ್ ಎಲ್ಲ. ನೋಡ್ರಿ ಇಲ್ಲಿ ಮೆಹಂದಿ ಹೆಂಗೆ ಆಗಿತ್ತು ನೋಡ್ರಿ, ಅಮ್ಮ ತೆಗ್ದಿದ್ರು ಆ ಮೆಹಂದಿ ಅಷ್ಟು ಕೆಂಪು ಏರೈತ್ರಿ. ನೋಡ್ರಿ ನಮ್ಮ ಖುಷಿದು ಮೆಹಂದಿ ನೋಡ್ರಿ ಇಲ್ಲಿ. ಅಲ್ಲಿ ಮಲ್ಯ ಮೆಹಂದಿ ತಕೊಂಡಿಲ್ಲ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಕೆಂಪಾಗೈತ್ರಿ ಮೆಹಂದಿ. ಇದಿಷ್ಟು ಬಾಂಡೆ ತೊಳ್ಕೊಂಡ್ ಬಂದೀನಿ ರೀ. ಮತ್ತು ಇಲ್ಲಿ ಸ್ವಲ್ಪ ಅಡುಗೆ ಮಾಡಾಕತ್ತೀನಿ ರೀ. ಸ್ವಲ್ಪ ಇಲ್ಲಿ ದಾಲ್ಚೆ ಮಾಡೀನಿ ರೀ, ಕುದಿಯಾಕತ್ರಿ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಮತ್ತು ಇಲ್ಲಿ ಅಂಡ ಬಿರಿಯಾನಿ ಮಾಡಾಕತ್ತೀನಿ ರೀ, ಎಗ್ ಬಿರಿಯಾನಿ. ಇವತ್ತು ನಾವು ಒಂದು ಕಡೆ ಹೊಂಟೀವಿ, ಎಲ್ಲಿ ಹೊಂಟಿಯಪ್ಪ ಅಂಥೇಳಿ ಅದು ನೀವೇ ನೋಡ್ಬೇಕ್ರಿ. ನಾವು ಎಲ್ಲಿ ಹೊಂಟೀವಿ ಅಂಥೇಳಿ, ಎಲ್ಲಿ ಹೋಗ್ತೀವಿ ಅನ್ನೋದು ಅದು ನೀವೇ ನೋಡ್ಬೇಕ್ರಿ. ನೋಡಿರಿ ಫ್ರೆಂಡ್ಸ, ನಾವೀಗ ರೆಡಿ ಆಗೀವಿ ನೋಡ್ರಿ, ರೆಡಿಯಾಗಿ ಹೊಂಟೀವ್ರಿ ಈಗ.
ಹಾಯ್ ಫ್ರೆಂಡ್ಸ್,
ಭಾಳ ಸ್ವಲ್ಪ ಕೆಲಸ ಐತಿ, ಅದಕ್ಕೆ ವಿಡಿಯೋ ತೆಗಿಯೋದು ಆಗಿಲ್ರಿ. ಈಗ ರೆಡಿಯಾಗಿ ಹೊಂಟೀವಿ ನೋಡ್ರಿ. ಇಲ್ಲಿ ನಿಂತಾರ ನೋಡ್ರಿ ಇಲ್ಲಿ ಖುಷಿ. ಬರ್ರಿ ಫ್ರೆಂಡ್ಸ, ಈಗ ಹೋಗೋಣ. ಟ್ರೈನ್ ಸಿಕ್ಕ್ರೆ ಟ್ರೈನ್ ಇದ್ರೆ ಟ್ರೈನಿಗೆ ಹೋಗ್ತೀವಿ, ಇಲ್ಲಕಂದ್ರೆ ಬಸ್ಸಿಗೆ ಹೋಗ್ತೀವಿ ರೀ ನಾವು.
ಈಗ ನೋಡ್ರಿ ಫ್ರೆಂಡ್ಸ, ನಮ್ಗೆ ಆಟೋ ಸಿಕ್ತ್ರಿ, ನಾವು ಆಟೋದಾಗ ಹೊಂಟೀವ್ರಿ. ಮತ್ತು ಇಲ್ಲಿ ಆಟೋದವರಿಗೆ ಅಣ್ಣವ್ರಿಗೆ ನಾವು ಕೇಳಿದೇವ್ರಿ, ನಮ್ಮದು ಟ್ರೈನ್ ಐತೇನಿಲ್ಲ ಅಂಥೇಳಿ. ಮತ್ತು ಅವರು ಮೊಬೈಲ್ದಾಗ ಆ್ಯಪ್ ನೋಡಿ ಹೇಳಿದ್ರಿ, ಆಟೋ ಟ್ರೈನ್ ಐತಿ ಈಗ ಅಂಥೇಳಿ. ಮತ್ತು ನಾವು ಸೀದಾ ಟೇಷನ್ಗೆ ಹೊಂಟೀವ್ರಿ ಈಗ. ಅದು ಟ್ರೈನ್ ಇರ್ಲಿಕ್ಕಂದ್ರೆ ನಾವು ಸೀದಾ ಈಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದೇವೆ ರೀ. ನಮ್ಮ ಟ್ರೈನ್ ಐತಂತ್ರಿ, ಅದಕ್ಕೆ ನಾವು ಈಗ ಹೊಂಟೀವಿ ನೋಡ್ರಿ. ನಾವು ಎಲ್ಲಿ ಹೊಂಟೀವಿ ಅಂತಂದ್ರೆ ನಾವು ಯಾವ ಊರಿಗೆ ಪಿಕ್ನಿಕ್ ಹೊಂಟೀವಿ ಅಂಥೇಳಿ ನೀವು ಮುಂದೆ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ನಾವು ಎಲ್ಲೆಲ್ಲಿ ಹೋಗುತ್ತಿತ್ತಂದ್ರೆ ನೋಡ್ರಿ, ನಮ್ಮ ಫ್ಯಾಮ್ಲಿ ಇಷ್ಟೇ ಐತ್ರಿ, ನಾವು ಇಷ್ಟೇ ಜನ ಹೋಗ್ತೀವಿ ನಾವು.
ಬಂದಿಲ್ರಿ, ಇನ್ನ ಬರಾತದ್ರಿ, ಲೇಟ್ ಆಗೈತ್ರಿ ಟ್ರೈನ್. ಇವಾಗ ನೋಡ್ರಿ ನಾವ್ ಇಲ್ಲಿ ಕೂತೇವ್ರಿ.
ಇನ್ನ 9 ನಿಮಿಷ.
9:40ಕ್ಕೆ ಬರ್ತದ್ರಿ ಹೇಳ್ಯಾರಿ ಅವರು. ಈಗ ಇಲ್ಲೇ ಕೂತೇವ್ ನೋಡ್ರಿ ನಾವು.
ನೋಡಿ ನಮ್ಗ ಎಲ್ಲಿ ಜಾಗ ಸಿಕ್ಕಿತ್ರಿ ಇಲ್ಲಿ ಈ ತರ ಏರ್ಬೇಕ್ರಿ ಇಲ್ಲಿ.
ಜಲ್ದಿ ಬಾ.
ಸೊ ನೋಡ್ರಿ, ನಮ್ಗೆ ಕುಂದ್ರಕರಿ ಜಾಗ ಸಿಕ್ಕಿಲ್ರಿ. ಇವ್ರ ಮ್ಯಾಗ ಏರಿ ಕೂತಾರ್ರಿ. ನನಗೆ ಒಂದು ಸೀಟ್ ಸಿಕ್ಕಿತ್ರಿ, ನಾನು ಕೂತೀನಿ ರೀ. ಖುಷಿ ಕೆಳಗೆ ಇಳಿಯಾಕತ್ತಾಳ್ರಿ ಒಲ್ಲೆ ಅಂಥೇಳಿ. ಅಮ್ಮನು ಕೆಳಗೆ ಕೂತಾಳ್ರಿ. ಈಗ ಫುಲ್ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೊಂಟೀವ್ರಿ.
ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮ ತಮ್ಮ ಇಲ್ಲಿ ಶೋಯಬ್ ಇಲ್ಲಿ ಚಾ ಚಲ್ ಬಿಟ್ಟ ನೋಡ್ರಿ ಇಲ್ಲಿ ಟ್ರೈನ್ ಒಳಗ್ರಿ. ಏ, ಎಲ್ಲೇ ಹೋತಿಯ? ಇವ ನೋಡ್ರಿ, ನಾ ಇಲ್ಲಿ ನಿಂತೀನ್ರಿ, ಮಮ್ಮಿ ಇಲ್ಲಿ ಕೂತಾರಿ ಕಿಟಕಿ ಒಳಗ. ಚಿಪ್ಸ್ ಪ್ಯಾಕೆಟ್ ಹೊರಗ ಹಾಕಿನಿ. ಏ ಬಂದ್ ಹಿಂದ್ ಬಂದ್ ನಿಂತಾನ ನೋಡ್ರಿ. ಈಕಿ ನೋಡ್ರಿ, ಈಕಿ ಎಲ್ಲಿ ಇರತ್ತಾಳ್ರಿ ಮ್ಯಾಗ್ರಿ. ಈಕಿನೇ ಇರತ್ತಾಳ ನೋಡ್ರಿ. ಶೋಯಬ್ ಹಾಯ್. ನೋಡ್ರಿ, ಎಲ್ಲ ಟ್ರೈನ್ ತುಂಬಾ ಗಲೀಜ್ ಮಾಡ್ಬಿಟ್ಟ ನೋಡ್ರಿ ನಮ್ಮ ತಮ್ಮ. ಸೊ ನೋಡ್ರಿ ಫ್ರೆಂಡ್ಸ್, ನಾ ಹೊಸ ಬೂಟ್ ಹಾಕೊಂಡ್ ಮಮ್ಮಿ ನೋಡಿ. ಏ, ಹೋಗ್ಬೇಡ. ನೈ ನೈ.
Aliya, Aliya.
So ನೋಡ್ರಿ ಫ್ರೆಂಡ್ಸ, ಫೈನಲಿ ನಾವು ಯಾವ ಊರಿಗೆ ಹೋಗ್ಬೇಕು ಮಾಡೀವ್ರಿ, ಆ ಊರು ಬಂತ್ರಿ. ಇಲ್ಲಿ ಇಳ್ದೇವ್ ನೋಡ್ರಿ. ಟ್ರೈನ್ ಒಳಗೆ ಭಾಳ ರಶ್ ಐತ್ರಿ ನೋಡ್ರಿ. ಇದು ಯಾವ ಊರಂತ ನೀವು ಗೆಸ್ ಮಾಡ್ಬೇಕ್ರಿ. ನೋಡ್ರಿ, ಇವತ್ತು ಭಾಳ ಹ್ಯಾಪಿ ಅದೀನ್ರಿ ಫ್ರೆಂಡ್ಸ್ ನಾನು. ಮಮ್ಮಿ. ಸೊ ನೋಡ್ರಿ ಫ್ರೆಂಡ್ಸ್, ಟ್ರೈನ್ ಒಳಗೆ ಭಾಳ ಅಂದ್ರೆ ಭಾಳ ರಶ್ ಐತ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ನೋಡ್ರಿ, ಟ್ರೈನ್ ಬರೀ 5 ನಿಮಿಷ ರೀ. ಟೈಮ್ ಹಚ್ಚಿ 5 ನಿಮಿಷ ನಿಂತದ್ ನೋಡ್ರಿ ಟ್ರೈನ. ಈಗ ಹೋಗಾತದ ನೋಡ್ರಿ ಅದು.
ನೋಡ್ರಿ ಫ್ರೆಂಡ್ಸ್, ಇಲ್ಲೊಂದು ಟ್ರೈನ್ ಹೋಗತ್ತದ್ರಿ, ಆಮೇಲೆ ಇಲ್ಲೊಂದು ಟ್ರೈನ್ ಹೋಗತ್ತದ್ರಿ ನೋಡ್ರಿ. ಎಲ್ಲ ಸ್ಟೇಷನ್ ಭಾಳ ನೋಡ್ರಿ ಫ್ರೆಂಡ್ಸ್. ಅಲ್ಲೇ ರೀ ಅದು ಏನಂತಾರೋ ನನಗೆ ಗೊತ್ತಿಲ್ರಿ ಫ್ರೆಂಡ್ಸ್. ಆದ್ರೆ ನೋಡ್ರಿ ಅಲ್ಲಿ ಎಷ್ಟು ದೊಡ್ಡದೈತ್ರಿ ಅದು. ಅಲ್ಲಿ ಇಲ್ಲಿಲ್ರಿ. ನಾವು ಎಲ್ಲಿ ಬಂದೇವು ಅಂತ ಹೇಳ್ರಿ ಫ್ರೆಂಡ್ಸ್, ನೀವು ಗೆಸ್ ಮಾಡ್ಬೇಕ್ರಿ. ಇಲ್ಲೊಂದು ಬೋರ್ಡ್ ಐತ್ರಿ, ನಾನು ನಿಮ್ಗೆ ತೋರ್ಸಲ್ರಿ. ಈಗ ಹೋಗಾತೀವ್ರಿ. ನನಗೆ ಇಂಥ ಊರಿಗೆ ಬರೋದು ಭಾಳ ಇಷ್ಟ ರೀ ನೋಡ್ರಿ. ಸೊ ನಾನು ಹೊಸ ಶೂ ಉಟ್ಕೊಂಡಿನಿ ನೋಡ್ರಿ. ನಾವು ಎಲ್ಲರೂ ಹೊಸ ಹೊಸ ಚಪ್ಪಲ ಶೂ, ನಾನು ನಮ್ಮ ಮಮ್ಮಿ ಶೂ ರೀ, ಆಮೇಲೆ ಖುಷಿ ಆಲಿಯ ಸ್ಯಾಂಡಲ್ ರೀ. ನೋಡ್ರಿ ಹೋಗಾತಾರೆ ಅವರು. ಮಮ್ಮಿ ಅನ್ನಿ ಫ್ರೆಂಡ್ಸ, ನಾ ಮೆಹಂದಿ ಹಚ್ಕೊಂಡಿದ್ದೆ ರೀ, ಅಷ್ಟೇನು ರಬ್ ಮೂಡಿಲ್ರಿ ಅದು. ಶೋಯಬ್ ನನ್ನ ಕರ್ಚಿಪ್ ಮೇಲೆ ಚಾ ಕಟ್ಬಿಟ್ಟಾರಿ ಅವ. ಅವನೇ ಮತ್ತೆ ತೊಳೆದು ತೊಗೊಂಡು ಬಂದಾರಿ ನನಗೆ ರೀ.
ಮತ್ತಾಕಿ ಭಯಾತಿ ಇಲ್ಲಿ ನಾನು ಅದಕ್ಕೆ ಪಟಕನ ತೊಲಿಸ್ಕೊಟ್ಟಾಗಿ.
ಹೌದು ನೋಡ್ರಿ, ಎಲ್ಲ ಇದು ಸ್ಟೇಷನ್ ಇನ್ನೂ ಚಂದ ಮಾಡಕ್ರಿ. ಇದು ಯಾವುದು ಸ್ಟೇಷನ್ ನಿಮ್ಗೆ ಹೇಳ್ತೀನಿ ರೀ ನಾ. ಈ ಸ್ಟೇಷನ್ ಇನ್ನೂ ಚಂದ ಮಾಡಕ್ರಿ ನೋಡ್ರಿ, ಕೆಲಸ ನಡ್ದ ನೋಡ್ರಿ ಇನ್ನ ಎಲ್ಲ ರೀ. ನೋಡ್ರಿ ಇಲ್ಲೊಂದು ಇನ್ನ ಭಾಳ ಚಂದ ಮಾಡ್ತಾರ್ರಿ ಸ್ಟೇಷನ್ ರೀ. ಈ ಸ್ಟೇಷನ್ಸ್ಗೆ ಭಾಳ ಖುಷಿಯಾಗಿ ಬರ್ತಾರ್ರಿ ಎಲ್ಲರೂ, ಸಣ್ಣ ಮಕ್ಕಳೇ ಆಗಿರಲಿ ದೊಡ್ಡವರಾಗ್ಲಿ ರೀ, ಅಂಕಲ್ ಆಂಟಿ. ನೋಡ್ರಿ ಹಿಂಗೆ ಹ್ಯಾಂಗೆ ಹೋಗತ್ತಾರ ನೋಡ್ರಿ. ಹಿಂಗೆ ಹೋಗೋದು ಭಾಳ ಡೇಂಜರಸ್ ರೀ.
ಈಗ ನೋಡ್ರಿ ನಾವು ಬಂದು ಇಳಿದೀವ್ರಿ ಇಲ್ಲಿ ಸ್ಟೇಷನ್ದಾಗ. ಈಗ ಆ ಕಡೆ ಟಮ್ ಟಮ್ ನಿಂದಿರ್ತಾವ್ರಿ, ಆ ಕಡೆ ನಾವು ಹೊಂಟೀವ್ರಿ ಈಗ. ಇಲ್ಲಿಂದ ಐತ್ರಿ ಹೋಗೋ ದಾರಿ. ಈ ಸೈಡ್ ಹೊರಗಡೆ ನಿಂದಿರ್ತಾವ್ರಿ ಟಮ್ ಟಮ್ ಎಲ್ಲ. ಬಿಸಿಲು ನೋಡ್ರಿ, ಅಷ್ಟೇನು ಬಿಸಿಲ ಇಲ್ಲ, ಸ್ವಲ್ಪ ಕಡಿಮೆ ಐತ್ರಿ ಬಿಸಿಲ. ಈಗ ಹೊಂಟೀವಿ ನೋಡ್ರಿ ನಾವು ಇಲ್ಲಿ. ಈಗ ಮುಂದೆ ಸೊಯಬ್ ಮತ್ತು ಅಲಿಯಾ ಹೊಂಟಾಳ್ರಿ, ಮತ್ತು ಖುಷಿ ಹೊಂಟಾಳ್ರಿ ಇಲ್ಲಿ. ನಾನು ಹಿಂದೆ ನಾನು ಮತ್ತು ಅಮ್ಮು ಹೊಂಟೀವಿ ನೋಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಮುಂದೆ ಎಲ್ಲ ಟಮ್ ಟಮ್ಗಳು ನಿಂತಾವ್ರಿ ಇಲ್ಲಿ. ಇಲ್ಲಿ ಬಂದು ನಿಂತೀವ್ರಿ. ಸೊಬಲಾಗತ್ತಾನ್ರಿ ನೋಡ್ರಿ ಮಮ್ಮಿ ಅಲ್ಲಿ ಮ್ಯಾಗ ಏರುದು ಹ್ಯಾಂಗೈತೆ ಅಂಥೇಳಿ. ನಡಿಯಪ್ಪ ಸುಮ್ಮ ಆ ಕಡೆ ಈ ಕಡೆ ನೋಡ್ತೀಯ ಅಂಥೇಳಿ ಅವನಿಗೆ ಹೇಳ್ಕೊತ ಮಾಡ್ಕೋತ ಮಾತಾಡ್ಕೋತ ಹೊಂಟೀವ್ರಿ ಎಲ್ಲರೂ ಸೇರಿ. ಚಲೋ ಅನ್ಸಾಕತ್ತೈತ್ರಿ. ಎಲ್ಲರೂ ಹೋಗುತ್ತಿತ್ತಂದ್ರೆ ನಾವು ಇಷ್ಟು ಜನ ಹೋಗ್ತೀವಿ ನೋಡ್ರಿ. ನಮ್ಮ ಅಳಿಯ ನೋಡ್ರಿ ಹಿಂದೆ ಪಟ್ ಪಟ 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 ಹೊಂಟಾಳ್ರಿ ಆಕಿ. ಇಲ್ಲೆಲ್ಲ ಟಮ್ ಟಮ್ಗಳು ಹ್ಯಾಂಗೆ ಇರ್ತಾವೆ ನೋಡ್ರಿ ಇಲ್ಲಿ. ಅಲ್ಲೇ ಹೊಂಟಾಳ್ರಿ ಮುಂದೆ ಫಾಸ್ಟ್.
ಇಲ್ಲಿ ಬಂದು ಮತ್ತು ಅವರಿಗೆ ಕೇಳಕತ್ತಿದ್ದೇವೆ ರೀ, ಅಣ್ಣ ಹೋಗ್ತೀರೇನ್ರಿ ಅಂತೇಳಿ. ಅವರೇ ಅಂದರು, ಭಾಳ ಹೇಳಕತ್ತಿದ್ರಿ ಅವರು, 200 ಆತೈತಿ, ಹಂಗೆ ಆತೈತಿ, ಹಿಂಗೆ ಆತೈತಿ ಅಂಥೇಳಿ. ನಾವು ಕಡಿಮೆ ಮಾಡಿರಿ ಅಂತೇಳಿ ಹೇಳಿದ್ರೆ ಅವರು ಇಲ್ಲ ಅಂತ ಅಂದ್ರಿ. ಎಲ್ಲ ಅವ್ರು ಏನು ಮಾಡ್ತಾರೆ, ಎಲ್ಲ ಟಮ್ ಟಮ್ದವರು ಆಟೋದವರು ಎಲ್ಲ ಒಂದೇ ರೇಟ್ ಫಿಕ್ಸ್ ಅಂದ್ರೆ ಇಟ್ಟಿರ್ತಾರೆ ಅವರು. ಯಾಕಂದ್ರೆ ನಾವು ಬೇರೆ ಊರ್ಲಿಂದ ಬಂದಿರ್ತೀವಿ, ಹೋಗ್ತೀವಿ ಅಂತ ಅವ್ರಿಗೆ ಗೊತ್ತಿರ್ತೈತಿ. ಅವ್ರೊಂದು 10 ರೂಪಾಯಿನೂ ಕಡಿಮೆ ಮಾಡಲ್ಲ ರೀ. ಅವ್ರು ಹೇಳಿದ್ರೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟಕ್ಕೆ ನಾವು ಹೋಗ್ಬೇಕಾಗ್ತೈತೆ ರೀ. ಯಾಕಂದ್ರೆ ನಮ್ಮ ಮನೆಯವ್ರು ಅದು ಬಂದ್ರೆ ಕಾರದು ತೊಗೊಂಡು ಬರ್ತಿದ್ದೇವೆ ರೀ. ಮತ್ತು ಅವ್ರಿಗೆ ಸ್ವಲ್ಪ ಕೆಲಸ ಐತಿ, ನೀವೇ ಎಲ್ಲರೂ ಹೋಗಿ ಬರ್ರಿ ಅಂತಾರೆ. ನಾವು ಇಷ್ಟು ಜನ ಬಂದೀವಿ ನೋಡಿರಿ. ಮತ್ತು ಬೇರೆದವ್ರಿಗೆ ಕೇಳೋಣ ಆಟೋದವರಿಗೆ, ಅವರು ಅದೇ ಅಷ್ಟೇ ಹೇಳಿದ್ರಿ. ಯಾಕಂದ್ರೆ ಅದೇ ಹೇಳಿದ್ದೆ ಅಲ್ರಿ ನಾನು, ಯಾಕಂದ್ರೆ ಎಲ್ಲ ಆಟೋದವರು ಒಂದೇ ಥರ ಅಂದ್ರೆ ಒಂದೇ ರೇಟ್ ಫಿಕ್ಸ್ ರೀ ಅವ್ರದ್ದು. ಹೋಗ್ತೀವಂತ ಅವ್ರಿಗೆ ಗೊತ್ತೇ ಇರ್ತೈತಲ್ಲ ರೀ, ಹಾಗಾಗಿ ಅವ್ರೇನು ಕಡಿಮೆ ಮಾಡಲ್ಲ ರೀ. ಮತ್ತು ಅವ್ರು ಎಷ್ಟು ಹೇಳ್ತಾರಲ್ರಿ ಅಷ್ಟಕ್ಕೆ ಮತ್ತು ಹೋಗೇಬೇಕಲ್ರಿ, ಮತ್ತು ಬ್ಯಾರಿದ್ದ ನಮ್ಗೆ ದಾರಿನೇ ಇರಲ್ಲ ರೀ. ಹಾಗಾಗಿ ಮತ್ತು ಸ್ವಲ್ಪ ಅವ್ರಿಗೂ ಸ್ವಲ್ಪ ಕೇಳಿದೆವು ರೀ, ಅವ್ರು ಇಲ್ಲ ಅಂತಂದ್ರಿ. ಮತ್ತು ಇರಲಿ ನಡಿ ಅಂತಂದ್ರು ರೀ ಅಮ್ಮು ಖುಷಿ ಆಲಿಯ ಮತ್ತು ನಡಿ ಅಂತ. ಮತ್ತು ಹೋಗಾಕ ರೆಡಿ ಆಗ್ದೇವು ರೀ ಆಟೋದಾಗ. ಟಮ್ ಟಮ್ಮೇ ರೀ, ಆಟೋ ಇಲ್ಲರಿ, ಟಮ್ ಟಮ್ಮೇ ರೀ. ಈಗ ಹೋಗ್ತೀವಿ ರೀ, ನಾವು. ಚೌಕಾಸಿ ಮಾಡ್ತಾರೆ ಅವರು ಹಾಗೆ ಆಟೋದವ್ರು. ಈಗ ನೋಡ್ರಿ, ಈಗ ಮತ್ತೆ ನಾವು ಎಲ್ಲಿ ಹೋಗ್ತೀವಿ ಅಂಥೇಳಿ ನಿಮಗೆ ತೋರಿಸ್ತೀನಿ ರೀ. ನೋಡೇ ಬಿಡ್ರಿ ನೀವು ಎಲ್ಲಿ ಹೊಂಟೀವಿ ಅಂಥೇಳಿ, ಎಲ್ಲಿ ಯಾವ ಊರಿಗೆ ನಾವು ಪಿಕ್ನಿಕ್ ಬಂದೀವಿ ಅಂಥೇಳಿ ನೋಡೇ ಬಿಡೋಣ್ರಿ. ಈಗ ಹೋಗ್ತೀವಿ ನೋಡ್ರಿ ನಾವು. ಈಗ ಎಲ್ಲಿ ಹೊಂಟೀವಿ ಅಂಥೇಳಿ ನಿಮ್ಗೆ ಈಗ ಹೋಗಿದ್ಮೇಲೆ ಹೋದ್ಮೇಲೆ ಗೊತ್ತಾಗ್ತೈತ್ರಿ ನಾವು ಎಲ್ಲಿ ಬಂದೀವಿ ಅಂಥೇಳಿ. ನೋಡ್ರಿ ಈಗ ಹೋಗೋಣ್ರಿ. ನೋಡ್ರಿ ರೌಂಡ್ ಹ್ಯಾಂಗೆ ನಿಂತಾವ್ರಿ ಆಟೋಗಳೆಲ್ಲ. ಅವ್ರು ಮೊದಲೇ ಖಾಲಿ ಕೂತಾರಿ, ಅದ್ರಾಗ ಅವ್ರು ಜಾಸ್ತಿನೇ ಹೇಳ್ಬಿಡ್ತಾರೆ ಬಾಡಿಗೆ ರೀ. ಅವ್ರು ಎಷ್ಟು ಬಾಡಿಗೆ ಹೇಳಿದ್ರು ನಾವು ಹೋಗೇಬೇಕಲ್ರಿ. ಸೋಯಬ ಅಲ್ಲಿಯ ಮತ್ತು ಹಿಂದೆ ಕೂತ್ರಿ, ನಾವು ಮುಂದೆ ಕೂತೇವ್ರಿ. ಈಗ ಹೊಂಟೇವ್ರಿ.
ಜಂಗಲ್ ತರ ಐತ್ರಿ ಎಲ್ಲಾರು ಈ ಕಡೆ. ಬಾಳ ಚಲೋ ಐತಿ ಫ್ರೆಂಡ್ಸ್. ನನಗಂತೂ ಇಂಥ ಪ್ಲೇಸ್ ಬಾಳ ಲೈಕ್ ಆತಾವ್ರಿ. ಖುಷಿ ಇವ್ರಿಬ್ರು ಹಿಂದ್ ಕೂತಾರ ನೋಡ್ರಿ. ಆಲ್ಮಟ್ಟಿ ಆನೆಕಟ್ಟು ಎಲ್ಲಾ ಬರ್ದಾರ ನೋಡ್ರಿ. ಬಾಳ ದೂರ ಇದ್ರ ಬೇಕ್ರಿ ಫ್ರೆಂಡ್ಸ್. ಪೊಲೀಸ್ ಸ್ಟೇಷನ್, ಆಲಿಮಟ್ಟಿ ಆಣೆಕಟ್ಟು, ಸಂಗೀತ ನೃತ್ಯ ಕಾರಂಜಿ, ಬಸ್ ನಿಲ್ದಾಣ. ಈಗ ಟೈಮ್ ಬಾಳ ಆಗೈತ್ ಮಮ್ಮಿ.
ಈಗ ನಾವು ಹೊಂಟೀವಿ ನೋಡ್ರಿ. ಎಲ್ಲಿ ಹೊಂಟೀವಿ ಅಂತಂದ್ರೆ ಗೊತ್ತಾಗಿರ್ಬೇಕ್ರಿ ನಾವು ಎಲ್ಲಿ ಯಾವ ಊರಿಗೆ ಬಂದೀವಿ ಅಂತ. ನಾವು ಆಲಿಮಟ್ಟಿಗೆ ಬಂದೀವ್ರಿ. ಆಲಿಮಟ್ಟಿಗೆ ಬಂದೀವಿ ನೋಡ್ರಿ. ಯಾಕಂದ್ರೆ ಹೀಗೆ ಮತ್ತು ಸ್ಕೂಲ್ ಚಾಲು ಆಗೋಣ, ಶಾಲಿ ಚಾಲು ಆಗೋಣ ಬರೋದೇನು ಆಗಲ್ರಿ. ಹಂಗಂಥೇಳಿ ನಾವು ಅದು ಪ್ಲ್ಯಾನ್ ಮಾಡಿಕೊಂಡು ಆಲಿಮಟ್ಟಿ ನೋಡೋಕೆ ಬಂದೀವ್ರಿ. ಈಗ ಆಲಿಮಟ್ಟಿ ಅಲ್ಲಿ ಇಲ್ಲಿ ಮುಂದೆ ಹೋಗಿ ಗಾರ್ಡನ್ ಹೋಗಿ ನಿಮ್ಗೆ ಏನೇನು ಐತಿ ಯಾವ ಥರ ಅಂಥೇಳಿ ತೋರಿಸ್ತೀವಿ ರೀ. ನೋಡಿರಿ ಫ್ರೆಂಡ್ಸ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಇದು ಈ ಥರ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಅನಿಸ್ತೈತ್ರಿ ನೋಡೋಕೆ ಪ್ಲೇಸ್ ಮಸ್ತ್ ಐತೆ ನೋಡ್ರಿ ಫ್ರೆಂಡ್ಸ. ಭಾಳ ನಾ ಬಂದು ಹೋಗಿ ಮತ್ತು ಒಂದು 4 ವರ್ಷ ಆಗಿತ್ತು ರೀ ಇಲ್ಲಿ ಬಂದಿದ್ದಿಲ್ಲ ರೀ. ಮತ್ತು ಈಗ ಬಂದೀವಿ ನೋಡ್ರಿ. ಎಲ್ಲದಕ್ಕೆ ಒಂದೊಂದು ಟೈಮ್ ಬೇಕು ರೀ ಹೋಗ್ಬೇಕಂದ್ರೆ ಬರ್ಬೇಕಂದ್ರೆ. ಎಷ್ಟು ಚಂದ ಅನಿಸ್ತೈತೆ ನೋಡ್ರಿ.
ಫ್ರೆಂಡ್ಸ್, ನಾವು ಬಂದಿರಿ ಆಲಿಮಟ್ಟಿಗೆ ನೋಡ್ರಿ, ರಾಕ್ ಗಾರ್ಡನ್ ರೀ.
ಬಂದೇವು ನೋಡ್ರಿ ಇಲ್ಲಿ.
ನಮ್ ಖುಷಿ ತಡ್ಕೊಳಕ್ ಆಗತ್ತಿಲ್ರಿ ಫ್ರೆಂಡ್ಸ್. ನೋಡ್ರಿ, ವಾವ್ ಫ್ರೆಂಡ್ಸ್, ನೋಡ್ರಿ ಮೂರ್ತಿಗಳು ರೀ. ಎಲ್ಲಿ ಟಿಕೆಟ್ ಎಲ್ಲಿ ಫ್ರೆಂಡ್ಸ್? ನೋಡ್ರಿ ಇಲ್ಲಿ ಟಿಕೆಟ್ ತಕ್ಕೊಳ್ಳೋದು ಹ್ಯಾಂಗೈತ್ರಿ. ವಾವ್. ಆ ಮಮ್ಮಿ ಸೌಂಡ್ ಅದು ನಾ ತರ್ತೀನಿ.
ಅಕ್ಕ, ಅಲ್ಲಿ ಎಲ್ಲ ಬರ್ದಾರ ನೋಡಿ, ಯಾರಿಗೆ ಎಕಡೆ ತೋತ.
ಹಾ,
ಹಾ.
ಏನು ಸ್ಟೋರೇಜ್ ಅದೇನು ಬಿಟ್ವೀನ್ ಟು.
ಹಾ, ಇದು ಕ್ಯಾಮ್ರಾ.
ಹಾ ನೋಡ್ರಿ ಫ್ರೆಂಡ್ಸ್, ನಾವು ಟಿಕೆಟ್ ತೊಗೊಂಡಿವ್ರಿ. ಈಗ ಇಲ್ಲಿ ಸ್ವಲ್ಪ ಏನಾರೇ ತಿನ್ನಾಕ ತಗೊಂಡ್ ಹೋಗಾತೀವ್ರಿ. ಮಮ್ಮಿ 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 ನನಗೆ ಇದು ನಂಗೆ ಚಲೋ ಅನ್ಸಿಲ್ಲ ಅಲ್ಲಿ ಎಲ್ಲೂ. ಹ್ಞೂ ತೋತೇನಿ.
ಅಮ್ಮು ಶೋಯಬ್ ಶೋಯಬ್
ಶಯಾಬ್
मैं कोई को करती माँ
ಶಯಾಬ್ ನೀವು ಹೊಡಿ ನೋಡ್ರಿ ಫ್ರೆಂಡ್ಸ್, ಫಸ್ಟಿಗೆ ಎಂಟ್ರ್ ಆದಾಗ.
पकड़ बहुत देर पकड़ को
ವಾವ್, ಇಲ್ಲಿ ನೋಡ್ರಿ ಫ್ರೆಂಡ್ಸ್,
मम्मी ने नींद
ಇಲ್ಲಿ ನೋಡ್ರಿ, ಇಲ್ಲಿ ಮೇಂಡಕ್ ಟಿಕೆಟ್ ಹಾಕ್ಬಿಡ್ಲ ಮಮ್ಮಿ. ನೋಡ್ರಿ ಫ್ರೆಂಡ್ಸ್, ಇದು ವಾವ್ ಬೋಟ್ ಅದು. ವಾವ್ ಫ್ರೆಂಡ್ಸ್,
छोड़ती
ನೋಡ್ರಿ ಇಲ್ಲಿ.
नहीं।
ಬನ್ನಿ ಫ್ರೆಂಡ್ಸ್, ಈಗ ಒಳಗೆ ಹೋಗೋಣ. ಮಮ್ಮಿ ಇಲ್ಲಿ ನಡ್ಬರ್ಕ್ ನೀರ್ ಅದಾವಲ್ಲ, ಇದ್ದು ಮಮ್ಮಿ ನಡ್ಬರ್ಕ್ ನೀರ್ ಮೊದಲು.
ಮಮ್ಮಿದು ಭಾಳ ತಳಗೈತಿ. ಆಕ ಭಾಳ ತಳಗೈತಿ.
ಹಾ ಹ್ಞೂ ಮತ್ತೆ.
ಎಷ್ಟ?
ನೋಡ್ರಿ, ಈಗ ಇದು ಈಗ ಜಸ್ಟ್ ಬಂದೀವ್ರಿ, ಒಳಗೆ ಹೊಂಟೀವ್ರಿ. ಹೆಂಗೆ ಅನಸ್ತೈತೆ ನೋಡ್ರಿ, ಮಸ್ತ್ ಐತಿ ನೋಡ್ರಿ ನೋಡಾಕ ರೀ ಈ ಪ್ಲೇಸರೇ. ಮತ್ತೊಮ್ಮೆ ಮತ್ತೊಮ್ಮೆ ನೋಡ್ಬೇಕು ಅನ್ನುವಂಥದ್ದು ಪ್ಲೇ ಐತ್ರಿ ಇದು. ಆಲಿಮಟ್ಟಿದ್ರಿ ಗಾರ್ಡನ್ ರಾಕ್ ಗೋಲ್ಡನ್ ರೀ, ಮಸ್ತ್ ಐತ್ರಿ ನೋಡಾಕ. ಇದು ಮತ್ತೆ ವಿಡಿಯೋ ಲೆಂತ್ ಆತೈತ್ರಿ. ಮತ್ತು ನೆಕ್ಸ್ಟ್ ಬ್ಲಾಗ್ ನಾಳೆ ಹಾಕ್ತೀನಿ ರೀ ನಾನು ಭಾಗ 2. ಪ್ಲೀಸ್ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ, ಗೊತ್ತಾತೈತ್ರಿ ಯಾವ ಥರ ಅಂಥೇಳಿ. ಯಾರು ಆಲಿಮಟ್ಟಿ ನೋಡಿಲ್ಲ ಅವ್ರು ಕೂಡ ಇಲ್ಲಿ ಕೂತ್ ನೋಡ್ಬೋದು ನೋಡ್ರಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ.